ಇಂದು ಪತ್ರಿಕಾ ಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ವಶಕ್ತಿ ಸಮಿತಿ ವತಿಯಿಂದ ಕರ್ನಾಟಕದ ಎಲ್ಲ ರಾಜಕೀಯ ಪಕ್ಷಗಳಿಂದ ನೊಂದವರ ಧ್ವನಿಯಾಗಿ ಮತ್ತು ರಾಜ್ಯದ ಆಡಳಿತವನ್ನ ಸರಿಪಡಿಸಿ ಸರ್ವರಿಗೂ ಸಾಮಾಜಿಕ ನ್ಯಾಯ ಕೊಡಿಸಿ ಎಂದು ಗಜೇಂದ್ರ ಕುಮಾರ್ ಗೌಡ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು.
ಕರ್ನಾಟಕ ರಾಜ್ಯ ಸರ್ವಶಕ್ತಿ ಸಮಿತಿ ಸರ್ವರಿಗೂ ನ್ಯಾಯವನ್ನು ದೊರಕಿಸ್ಬೇಕು, ಏನು ನೊಂದವರ ಧ್ವನಿ ಆಗಬೇಕು, ಸಾಮಾಜಿಕ ನ್ಯಾಯ ಏನು ವಂಚಿತರಾಗಿರ್ತಾರೆ ಆ ಸಾಮಾಜಿಕ ನ್ಯಾಯವನ್ನು ಪ್ರತಿಯೊಬ್ಬರಿಗೂ ರಾಜ್ಯದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸ್ಬೇಕು ಅಂತ ಕರ್ನಾಟಕ ರಾಜ್ಯ ಸರ್ವಶಕ್ತಿ ಸಮಿತಿ ಇವತ್ತು ರಾಜ್ಯದಲ್ಲಿ ಪಾದಾರ್ಪಣೆ ಮಾಡಿದೆ.
ಸರ್, ಈಗ ಸರ್ವಶಕ್ತಿ ಸಮಿತಿ ಮತ್ತು ಪಕ್ಷ ಅದ್ರ ಕ್ಲಾರಿಟಿ ಅಂದರೆ ಪಕ್ಷ ಬೇರೆ ಅದು ಬೇರೆನಾ ಅಂತ.
ಇದು ನೋಡಿ, ಹೆಸರೇ ಇದೆ, ಸರ್ವಶಕ್ತಿ ಸಮಿತಿ ಒಂದು ವೇದಿಕೆ, ಇದು ಒಂದು ಸಮಾನ ಮನಸ್ಕರ ಒಂದು ವೇದಿಕೆ. ರಾಜಕೀಯ ಪಕ್ಷ ಅಂದರೆ ರಾಜಕೀಯ ಪಕ್ಷದ ವಿಶ್ಲೇಷಣೆ ಮಾಡ್ಬೋದು. ನಾವೀಗ ಸಮಿತಿ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ, ಸಮಿತಿ ವಿಚಾರವನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಒಟ್ಟಾರೆ ಇದಕ್ಕೆ ಈಗ ಈ ಸಮಿತಿಗೂ ಬಟ್ ಪಕ್ಷಕ್ಕೂ ನಿಮಗೆ ಸಂಬಂಧ ಇಲ್ಲ, ಅದೇ ಬೇರೆ ಇದೇ ಬೇರೆ.
ಅಲ್ಲ, ಪಕ್ಷದ ಹೋರಾಟಗಳು ಕಾಂಗ್ರೆಸ್ ಇರ್ಬೋದು, KRS ಪಕ್ಷದ ಹೋರಾಟ ಇರ್ಬೋದು, ಅಥವಾ BJP ಪಕ್ಷದ ಹೋರಾಟ ಇರ್ಬೋದು, ವಿಭಿನ್ನತೆ ಇರುತ್ತೆ. ಆದರೆ ಒಂದು ವೇದಿಕೆ ವಿಚಾರ ಬಂದಾಗ, ಸಮಾನ ಮನಸ್ಕರು ಅಂತ ಬಂದಾಗ ಹಲವಾರು ವಿಚಾರಗಳನ್ನು ಒತ್ತು ತಂದಿರ್ತಾರೆ. ಅವರೆಲ್ಲರಿಗೂ ಒಂದು ನ್ಯಾಯವನ್ನು ಒದಗಿಸ್ಬೇಕು ಅನ್ನೋದು ಒಂದು ವೇದಿಕೆ. ಅಲ್ಲಿ ಪಕ್ಷ ಭೇದ ಅಥವಾ ಜಾತಿ ಭೇದ, ಧರ್ಮ ಭೇದ ಇವೆಲ್ಲ ನಾವು ಮಾಡೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಸರ್ವರ ಒಂದಾಗಬೇಕಾಗಿರೋದು ಒಂದು ವೇದಿಕೆ, ಅದು ಸರ್ವಶಕ್ತಿ ವೇದಿಕೆ ಕರ್ನಾಟಕ ರಾಜ್ಯದಲ್ಲಿ.